ರಾಮು ಒಬ್ಬ ಸಾಧಾರಣ ಹಳ್ಳಿಯ ಹುಡುಗ. ಎಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿಗೆ ಬಂದು ಮೂರು ವರ್ಷ ಕೆಲಸ ಹುಡುಕಿದ. ಅಂಗಡಿಯ ಪ್ಲಾಸ್ಟಿಕ್ ಕವರ್ನಿಂದ ಪಾನೀಪೂರಿ ತಟ್ಟೆಯವರೆಗೆ ಮಾಡಿದ ಕೆಲಸ. ಆದರೆ ಕಂಪ್ಯೂಟರ್ ಮುಂದೆ ಕುಳಿತುಕೊಳ್ಳುವ ಕನಸು ಮಾತ್ರ ಬಿಡಲಿಲ್ಲ. ಒಂದು ರಾತ್ರಿ ತಲೆಯ ಮೇಲೆ ಚೀಲ ಇಟ್ಟು ರೈಲ್ವೆ ಸ್ಟೇಷನ್ ಬಲ್ಕಿಯಲ್ಲೇ ಮಲಗುತ್ತಿದ್ದಾಗ ಅವನಿಗೆ ಒಂದು ಐಡಿಯಾ ಬಂತು. ಹಳ್ಳಿಯ ನಾಟಿ ಹೊಳೆಗಳ ತೀರದಲ್ಲಿನ ತಾಜಾ ತರಕಾರಿಯನ್ನು ಜನರಿಗೆ ತಲುಪಿಸಬೇಕು ಅನ್ನೋದು. ಫೋನ್ ಇದ್ದು, ಫ್ರೀ ಇಂಟರ್ನೆಟ್ ಇದ್ದು ಕೋರಗೋಸ್ಕರ ಜಾಲತಾಣ ನಿರ್ಮಾಣ ಮಾಡಿ ಹಳ್ಳಿಯ ರೈತರು ಸಿಕ್ಕ ಬೆಲೆಗೂ ತಾಜಾ ತರಕಾರಿ ನಗರಕ್ಕೆ ತರುವ ವ್ಯವಹಾರ ಶುರುಮಾಡಿದ. ಮೊದಲು ಮೂರ್ನಾಲ್ಕು ಮನೆಗೆ ತಂದುಕೊಟ್ಟ. ಮಾವಿನ ಹಣ್ಣು, ತುಳಸಿ ಸೊಪ್ಪು, ಹಾಲು ಎಲ್ಲವೂ ನೈಸರ್ಗಿಕ. ನೆರೆಹೊರೆಯ ಹುಡುಗರಿಗೆ ಸಿಕ್ಕಷ್ಟು ಕೆಲಸ ಕೊಟ್ಟ. ಇವರಿಗೂ ಹಣ, ಊರಿಗೂ ಹೆಸರು. ಇಂದು ರಾಮು ಕಂಪೆನಿಗೆ ಹಳ್ಳಿ ಹತ್ತಿರ ಅಂತ ಹೆಸರು. ಹತ್ತಾರು ಯುವಕರಿಗೆ ಅವಕಾಶ, ಹಳ್ಳಿಯ ಬೆಳೆಗಾರರಿಗೆ ನೆಮ್ಮದಿ. ಇನ್ನೂ ಬೃಹತ್ ಕನಸು ಕಟ್ಟಿದ್ದಾನೆ: ಹಳ್ಳಿ ನಗರ ಸಂಬಂಧ ಬೆಳೆಸುವುದು, ಸ್ವಂತ ಬೇರೆ ಪಥ ತೋರಿಸುವುದು.